ಖಡಕ್ ರೊಟ್ಟಿ ಜೊತೆ ತಿಂದ್ರೆ ಟೇಸ್ಟ್ ಸೂಪರ್ ಆಗಿರುತ್ತೆ. ಇದ್ರ ಜೊತೆ
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಆ, ಇವತ್ತಿನ ವ್ಲಾಗಲ್ಲಿ ನಾನು ಆ, ಮಾವಿನಕಾಯಿ ಚಟ್ನಿಯನ್ನ ಹೇಗೆ ಮಾಡೋದು ಅಂತ ಆ, ತಿಳಿಸ್ಕೊಡ್ತೀನಿ. ಸೊ ಇದು ಮಾವಿನಕಾಯಿ ಚಟ್ನಿ ಇದೆ ಅಲ್ಲ, ಇದು ಕಾಂಬಿನೇಷನ್ನು ರೊಟ್ಟಿಗೆ ಸೂಪರ್ ಆಗಿರುತ್ತೆ, ಚಪಾತಿಗೂ ಸೂಪರ್ ಆಗಿರುತ್ತೆ. ಬಟ್ ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ಖಡಕ್ ರೊಟ್ಟಿಗೆ ಸೂಪರ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಈ ಮಾವಿನಕಾಯಿ ಚಟ್ನಿ, ಹಸಿ ಮಾವಿನಕಾಯಿ ಚಟ್ನಿ. ಇದಕ್ಕೆ ಜಸ್ಟ್ ಒಂದು ಮಾವಿನಕಾಯಿ ಮತ್ತು ಕಡಲೆಬೇಳೆಯನ್ನು ನೆನೆಸಿರ್ಬೇಕು, ಅಂದರೆ ಫೋರ್ ಅವರ್ಸ್ ಅಡ್ವಾನ್ಸ್ ನೆನೆಸಿರ್ಬೇಕು. ಮತ್ತು ಇನ್ನು ಇದಕ್ಕೆಲ್ಲ ಏನೇನು ಹಾಕಬೇಕು ಅನ್ನೋದನ್ನು ನಾನೀಗ ತಿಳಿಸ್ಕೊಡ್ತೀನಿ.
ನೋಡಿ, ಮಾವಿನಕಾಯಿ ಚಟ್ನಿಗೆ ಒಂದು ಸಣ್ಣ ಮಾವಿನಕಾಯಿನ ಹೆರ್ಚಿಟ್ಕೊಂಡಿದ್ದೀನಿ. ಮತ್ತೆ ಇದು ಕಡಲೆಬೇಳೆ, ಅದನ್ನ ಒಂದು ಮೂರರಿಂದ ನಾಲ್ಕು ಗಂಟೆ ನೆನೆಸಿರ್ಬೇಕು ಕಡಲೆಬೇಳೆನ. ಸ್ವಲ್ಪ ಬೆಲ್ಲ ತಗೊಂಡಿದ್ದೀನಿ, ಒಂದು ಚಿಟಿಕೆ ಅರಿಶಿನ, ಸ್ವಲ್ಪ ಜೀರಿಗೆ, ಮತ್ತೆ ಇದ್ರೆ ಒಂದು ಹಸಿ ಮೆಣಸಿನ್ಕಾಯಿ ಅಥವಾ ಹಣ್ಣಾಗಿರೋ ಮೆಣಸಿನ್ಕಾಯಿ, ಇದು ಕೆಂಪು ಮೆಣಸಿನ್ಕಾಯಿ ಹಾಕ್ಬೋದು. ಇದು ಕೆಂಪು ಮೆಣಸಿನ್ಕಾಯಿ ಇಲ್ಲದೆ ಇರೋ ಕಾರಣ ಇದು ಅಮ್ಮ ಇದನ್ನ ಆಲ್ರೆಡಿ ಜಜ್ಜಿಟ್ಟಿದ್ರು ಕೆಂಪು ಮೆಣಸಿನ ಖಾರನ. ಇದರಲ್ಲಿ ಸ್ವಲ್ಪ ಉಪ್ಪುನು ಹಾಕಿದ್ದಾರೆ. ಈಗ ನೋಡಿ, ನೋ ರುಚಿಗೆ ತಕ್ಕಷ್ಟು ನೋಡಿ ಉಪ್ಪು ಹಾಕ್ಬೇಕು. ಸ್ವಲ್ಪ ಬೆಳ್ಳುಳ್ಳಿ, ಇದನ್ನ ನಮಗೆ ಕಲ್ಲಲ್ಲಿ ಜಜ್ಕೋಬೋದು, ಮತ್ತೆ ಮಿಕ್ಸಿಗೂ ಹಾಕೋಬೋದು. ಕಲ್ಲಿಲ್ಲ ಇಲ್ಲ ಅನ್ನೋರು ಮಿಕ್ಸಿಗೂ ಹಾಕೋಬೋದು. ಇದನ್ನ ಸ್ವಲ್ಪ ನಮಗೆ ಮಿಕ್ಸಿಗೆ ಹಾಕೊಂಡ್ರೆ ಇನ್ನೊಂದು ಸ್ವಲ್ಪ ಸಣ್ಣಾಗಿ ಜಜ್ಜೋಕೆ ಈಸಿ ಆಗುತ್ತೆ. ಇವು ಈಗ ಇವೆರಡನ್ನು ನಾನು ಮಿಕ್ಸಿಗೆ ಹಾಕೋತೀನಿ. ನಂತರ ಅದನ್ನ ಇಲ್ಲಿ ಕಲ್ಲು ಕೂಡ ಇದೆ, ಕಲ್ಲು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ನಂತರ ಸ್ವಲ್ಪ ಜಜ್ಜೋಣ ಅದನ್ನ. ಆಮೇಲೆ ಈಗ ಅದನ್ನ ಸ್ವಲ್ಪ ಮಿಕ್ಸಿಗೆ ಹಾಕೋಣ. ಅಂದ್ರೆ ಇದರಲ್ಲೇ ಜಜ್ಜಿದ್ರೆ ತುಂಬಾ ಟೈಮ್ ತಗೊಳುತ್ತೆ, ಅದಕ್ಕಾಗಿ ಕಡಲೆಬೇಳೆ ಮತ್ತೆ ಇದನ್ನ ಮಿಕ್ಸಿಗೆ ಹಾಕಿ ಇಟ್ಕೋತೀನಿ ಇವಾಗ. ನೋಡಿ, ಮಿಕ್ಸಿನಲ್ಲಿ ಇಷ್ಟು ಸಣ್ಣ ಆಗಿದೆ ಈಗ. ಸೊ ಇದನ್ನ ಮತ್ತೆ ಕಲ್ಲಲ್ಲಿ ಎಲ್ಲ ಮಸಾಲೆ ಎಲ್ಲ ಹಾಕ್ಬಿಟ್ಟು ಮತ್ತೆ ಒಂದ್ಸತಿ ಜಜ್ಜುತ್ತೀನಿ ಇವಾಗ. ಇವಾಗ ನೋಡಿ, ಫಸ್ಟ್ ಜೀರಿಗೆ ಹಾಕೊಂಡು ಜಜ್ತೀನಿ. ಸ್ವಲ್ಪ ಹಾರ್ಡ್ ಇರುತ್ತೆ ಅದು ಜೀರಿಗೆ, ಫಸ್ಟ್ ಜೀರಿಗೆ ಹಾಕೋಬೇಕು. ಇದರ ನಂತರ ಬೆಳ್ಳುಳ್ಳಿ ಹಾಕೋಬೇಕು. ನೋಡಿ, ಇವಾಗ ಬೆಳ್ಳುಳ್ಳಿ ಹಾಕಿ ಜಜ್ತಾ ಇದ್ದೀನಿ.
ಇವಾಗ ಈ ಮಸಾಲೆನ ಕಡಲೆಬೇಳೆ ಮತ್ತೆ ಮಾವಿನಕಾಯಿ ಮಿಕ್ಸಿಗೆ ಹಾಕಿಟ್ಕೊಂಡಿದ್ವಲ್ಲ ಅದನ್ನ ಹಾಕ್ಬೇಕು. ಇದು ಸ್ವಲ್ಪ ಬೇಳೆ ಬೇಳೆ ಇದ್ರೆ ಅದನ್ನ ಜಜ್ಕೋಬೇಕು, ಜಜ್ಕೋತೀನಿ ಇವಾಗ. ಸಣ್ಣ ಆಗಿದೆ, ಬಟ್ ಒಂದೊಂದು ಬೇಳೆ ಬೇಳೆ ಉಳ್ದಿದೆ ನೋಡಿ, ಈ ತರ ಒಂದೊಂದು ಉಳ್ದಿರತ್ತೆ. ಅದು ಮಿಕ್ಸಿಗೆ ಹಾಕಿದ್ರು ಬೇಳೆ ಬೇಳೆ ಉಳ್ದಿರತ್ತೆ, ಅದನ್ನ ಇವಾಗ ಜಜ್ಕೋತೀನಿ ನೋಡಿ. ಇವಾಗ ಬೇಳೆ ಎಲ್ಲ ಸಣ್ಣ ಆಗಿದೆ. ಆ ಈಗ ನಾನು ಇದು ಕೆಂಪು ಮೆಣಸಿನ್ಕಾಯಿ ಬದಲು ಇದು ಉಪ್ಪು ಹಾಕಿ ಜಜ್ಕೊಂಡಿರೋ ಅಂಥದ್ದು ಖಾರನ ಹಾಕ್ತಾ ಇದ್ದೀನಿ ಈಗ. ಉಪ್ಪು ಯಾಕೆ ನಾನು ಇಲ್ಲಿ ಹಾಕಿಲ್ಲ ಸಪ್ರೇಟಾಗಿ ಅಂದರೆ ಇದರಲ್ಲಿ ಆಲ್ರೆಡಿ ಉಪ್ಪು ಇರುತ್ತೆ, ಅದಕ್ಕೆ ನೋಡ್ಕೊಂಡು ಹಾಕಬೇಕು, ರುಚಿಯನ್ನು ನೋಡ್ಬಿಟ್ಟು ಹಾಕಬೇಕು. ಇದನ್ನ ಹಾಕ್ತೀನಿ ಇವಾಗ. ಮತ್ತೆ ಒಂದು ಚಿಟಿಕೆ ಅರಿಶಿನ ಹಾಕ್ತಾ ಇದ್ದೀನಿ ಈಗ, ತೊಗೊಂಡಿದ್ವಲ್ಲ ಅದು. ಕೊನೆಗೆ ಬೆಲ್ಲ ಹಾಕಬೇಕು, ಅಂದ್ರೆ ಯಾಕಂದ್ರೆ ಹುಳಿ ಇರುತ್ತಲ್ವ ಮಾವಿನಕಾಯಿ, ಅದಕ್ಕೆ ಕೊನೆಗೆ ಬೆಲ್ಲ ಹಾಕಿ ಜಜ್ಜಬೇಕು. ನೋಡಿ, ಅವು ಅದು ಖಾರಲ್ಲಿರೋ ಉಪ್ಪು ಅದಕ್ಕೆ ಸಾಕಾಗ್ಲಿಲ್ಲ, ಅದಕ್ಕೆ ಮತ್ತೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಮತ್ತೆ ಈಗ ಬೆಲ್ಲ, ಕೊನೆಗೆ ಬೆಲ್ಲ ಹಾಕಿ ಜಜ್ಜಿಬಿಡ್ಬೇಕು ಅದನ್ನ. ಸೊ ಹುಳಿ ಎಲ್ಲ ಮೇಕಪ್ ಆಗುತ್ತೆ, ಹುಳಿ ಉಪ್ಪು ಖಾರ ಎಲ್ಲ ಇದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದನ್ನ ಪದೇ ಪದೇ ಸ್ವಲ್ಪ ಬೆಲ್ಲ ಮತ್ತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಜಜ್ಜಬೇಕು ಪದೇ ಪದೇ, ಅವಾಗ ಎಲ್ಲ ಕಡೆ ಈಕ್ವಲ್ ಆಗಿ ಟೇಸ್ಟ್ ಬರುತ್ತೆ. ನೋಡಿ, ಫೈನಲ್ ಆಗಿ ಮಾವಿನಕಾಯಿ ಚಟ್ನಿ ರೆಡಿ ಆಗಿದೆ. ಈ ತರ ಬಂದಿದೆ, ಟೇಸ್ಟ್ ಮಾತ್ರ ಸೂಪರ್ ಆಗಿದೆ. ಇದು ರೊಟ್ಟಿಗೂ ಓಕೆ ಮತ್ತೆ ಚಪಾತಿಗೂ ಚೆನ್ನಾಗಿರುತ್ತೆ ಕಾಂಬಿನೇಷನು. ನೋಡಿ, ಇವತ್ತಿನ ಅಡುಗೆಯಲ್ಲಿ ನಾವು ಕ್ಯಾಬೇಜ್ ಪಲ್ಯ ಮಾಡಿದ್ವಿ. ಕ್ಯಾಬೇಜ್ ಪಲ್ಯ ಮತ್ತೆ ಚಟ್ನಿ ಈ ರೀತಿ ಖಡಕ್ ರೊಟ್ಟಿ ಜೊತೆ ತಿಂದ್ರೆ ಟೇಸ್ಟ್ ಸೂಪರ್ ಆಗಿರುತ್ತೆ. ಇದ್ರ ಜೊತೆ ಸ್ವಲ್ಪ ಮೊಸರು ಮತ್ತೆ ಶೇಂಗಾ ಚಟ್ನಿ ಇದ್ರೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಯಾವ್ದಾದ್ರು ಚಟ್ನಿ ಇದ್ರೆ ಇದು ಸೂಪರ್ ಕಾಂಬಿನೇಷನು.
ಇದು ಸಾಫ್ಟ್ ಅಂದ್ರೆ ಬಿಸಿ ರೊಟ್ಟಿ ಜೊತೆ ಕಾಂಬಿನೇಷನ್ ಚೆನ್ನಾಗಿರಲ್ಲ ಈ ಚಟ್ನಿ, ಬಟ್ ಖಡಕ್ ರೊಟ್ಟಿ ಜೊತೆನೆ ಸೂಪರ್ ಆಗಿರುತ್ತೆ ಕಾಂಬಿನೇಷನ್.